Hi hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಇವತ್ತಿನ ವಿಡಿಯೋದಲ್ಲಿ ಒಂದು ಎಕ್ಸ್ಪೆನ್ಸಿವ್ ಅಪ್ಡೇಟ್ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀನಿ. ಇದು ಈ ರೆಕಾರ್ಡ್ ಕೂಡ ನಮ್ಮ ಆರ್ ಸಿ ಬಿ ಮಾಜಿ ಆಟಗಾರದಾಗಿದೆ. ಅದು ಅದು ಯಾವ ರೆಕಾರ್ಡ್ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ರೆಕಾರ್ಡು ಕೊಹ್ಲಿಯನ್ನು ಬೀಟ್ ಮಾಡಿ ಮುಂದೆ ಹೋಗಿದ್ದಾನೆ ಅಂತಲೇ ಹೇಳ್ಬೋದು. ಅವನೇ ನಮ್ಮ ಮಾಜಿ ಆಟಗಾರ ಪ್ಯಾಪ್ ಡುಪ್ಲೆಸಿಸ್. ಇವರು ಟಿ ಟ್ವೆಂಟಿ ಕೆರಿಯರಲ್ಲಿ ನಾಲ್ಕುನೂರು ಪಂದ್ಯಗಳನ್ನು ಆಡಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಮುನ್ನೂರ ಮೂವತ್ತೊಂಬತ್ತು ಪಂದ್ಯಗಳನ್ನ ಆಡಿದರು. ಇವರು ಅವರನ್ನು ಬೀಟ್ ಮಾಡಿ ಮುಂದೆ ಹೋಗಿದ್ದಾನೆ ಅಂತಲೇ ಹೇಳ್ಬೋದು. ನಾಲ್ಕುನೂರು ಗಡಿ ದಾಟಿದ ವ್ಯಕ್ತಿಗಳಲ್ಲಿ ಇಪ್ಪತ್ತೆರಡನೇ ಹೆಗ್ಗಳಿಕೆಗೆ ಗುರುತಾಗಿದ್ದಾರೆ. ಮತ್ತು ಇವರು ನಾಲ್ಕುನೂರು ಪಂದ್ಯಗಳನ್ನ ಆಡಿ ಹನ್ನೊಂದು ಸಾವಿರ ರನ್ಸನ್ನು ಕಲೆ ಹಾಕಿದ್ದಾರೆ ಮತ್ತು ಆಸ್ಟ್ರೇಲಿಯಾದ ಎರಡನೇ ವ್ಯಕ್ತಿಯಾಗಿದ್ದಾರೆ ಇವರು ರನ್ಸನ್ನು ಕಲೆ ಹಾಕಿ. ಮೊದಲನೇ ಸ್ಥಾನದಲ್ಲಿ ಡೇವಿಡ್ ಮಿಲ್ಲರ್ ಅವರಿದ್ದಾರೆ ಅಂತ ಏನೇ ಹೇಳ್ಬೋದು. ಆದರೆ ಡುಪ್ಲೆಸಿಸ್ ಅವರು ನಾಲ್ಕುನೂರು ಪಂದ್ಯಗಳನ್ನ ಆಡಿದ್ದಾರೆ ಅಷ್ಟೇ. ಆದರೆ ವಿರಾಟ್ ಕೊಹ್ಲಿ ಅವರ ರನ್ನನ್ನು ಸಹ ಬೀಟ್ ಮಾಡಲು ಆಗಿಲ್ಲ. ಮತ್ತು ಡುಪ್ಲೆಸಿಸ್ ಅವರು ಹನ್ ನಾಲ್ಕುನೂರು ಪಂದ್ಯಗಳಲ್ಲಿ ಹನ್ನೊಂದು ಸಾವಿರ ರನ್ ಹೊಡೆದರೆ, ವಿರಾಟ್ ಕೊಹ್ಲಿ ಅವರು ಮುನ್ನೂರ ಎಂಬತ್ತೆರಡು ಪಂದ್ಯಗಳಲ್ಲಿ ಹನ್ನೆರಡು ಸಾವಿರ ರನ್ನನ್ನು ಕಲೆ ಹಾಕಿದ್ದಾರೆ. ಇದು ಇದನ್ನು ಯಾರಿಂದನೂ ಕೂಡ ಬೀಟ್ ಮಾಡಲು ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ. Love you alls.